ನೂರನೇ ವಾರ್ಷಿಕದ ಘೋಷಣಾ ಸಮ್ಮೇಳನವಾಗಿದೆ. ಕಾಸರಗೋಡಿನ ಚಟ್ಟಂಚಾಲ್ನಲ್ಲಿರುವ ಮಾಲಿಕುದ್ದೀನಾರ್ ನಗರಿಯಲ್ಲಿ ನಡೆಯಲಿಕ್ಕಿರುವುದು. ಸಾವಿರದ ಒಂಬೈನೂರ ಇಪ್ಪತ್ತ ಆರರ ಆ ಸಂದರ್ಭದಲ್ಲಿ ಬಿದഈಗಳು ಪವಿತ್ರವಾದ ಇಸ್ಲಾಮನ್ನು ನಾಶ ಮಾಡಲು ಬೇಕಾಗಿ ಬಂದಾಗ ಮಹಾನರಾದ ಮರ್ಹೂಮ್ ಸಯ್ಯಿದುನಾ ವರಕಿಲ್ ಮುಲ್ಲಕೋಯ ತಂಗಳರವರ ನೇತೃತ್ವದಲ್ಲಿ ಕಟ್ಟಿ ಬೆಳೆಸಿದ ಸಮಸ್ತ ಅಲ್ಹಮ್ದುಲಿಲ್ಲಾ ಅದಕ್ಕೆ ನೂರು ತುಂಬುತ್ತಾ ಇದೆ. ಈ ದಕ್ಷಿಣ ಭಾರತದಲ್ಲಿರುವ ಅಹ್ಲು ಸುನ್ನತಿ ವಲ್ ಜಮಾಅತಿನ ಶಕ್ತಿ ಅವತ್ತು ಪೂರ್ವಿಕರಾದ ಉಲಮಾಗಳು ಆ ಸಂದರ್ಭದಲ್ಲಿ ತೆಗೆದುಕೊಂಡ ಆ ನಿರ್ಧಾರಗಳಾಗಿವೆ. ಅದರ ನಂತರ ಬಂದ ಒಂದೊಂದು ಉಲಮಾ ನೇತೃತ್ವ ಆಯಾ ಕಾಲದಲ್ಲಿರುವ ಅಹ್ಲು ಸುನ್ನತಿ ವಲ್ ಜಮಾಅತಿನ ಜನರನ್ನು ಬಿದഈಗಳ ಷಡ್ಯಂತ್ರಗಳಿಂದ ಕಾಪಟ್ಯಗಳಿಂದ ಕಾಪಾಡಿದರು. ನಂತರ ತಾಜುಲ್ ಉಲಮಾ ಸುಲ್ತಾನುಲ್ ಉಲಮಾ ಎಂಬ ಅನುಗ್ರಹೀತ ನೇತೃತ್ವ ಈ ಸಮಸ್ತಕ್ಕೆ ಬದ್ದೆರಗುವಂತಹ ಎಲ್ಲ ವಿಪತ್ತುಗಳಿಂದ ಸುರಕ್ಷಿತವಾಗಿ ಪೂರ್ವಿಕರ ತಳಹದಿಯಲ್ಲಿ ಅದನ್ನು ಅತ್ಯಂತ ಸಮರ್ಥವಾಗಿ ಕಟ್ಟಿ ಬೆಳೆಸಿದರು. ಇದೀಗ ಮಹಾನರಾದ ಈ ಸುಲೈಮಾನ್ ಉಸ್ತಾದ್ ರಯೀಸುಲ್ ಉಲಮಾ ಅವರ ಅಧ್ಯಕ್ಷತೆಯಲ್ಲಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೈಖುನಾ ಸುಲ್ತಾನುಲ್ ಉಲಮಾರವರ ನೇತೃತ್ವದಲ್ಲಿ ನೂರನೇ ವರ್ಷಾಚರಣೆಯನ್ನು ಐತಿಹಾಸಿಕವಾದಿ ಬಹುಮುಖ ಯೋಜನೆಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ನಮಗೆ ಆಚರಿಸಲಿಕ್ಕಿದೆ. ಭಾರತದ ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಬರೆಯಲಿಕ್ಕಿರುವ ಆ ಮಹಾಸಮ್ಮೇಳನದ ಘೋಷಣೆಯಾಗಿದೆ. ಡಿಸೆಂಬರ್ ಮೂವತ್ತಕ್ಕೆ ಕಾಸರಗೋಡಿನಲ್ಲಿ ನಡೆಯಲಿಕ್ಕಿರುವುದು. ನಿನ್ನೆ ರಾಷ್ಟ್ರೀಯ ಎಸ್ ಎಸ್ ಎಫ್ ನಾಯಕರನ್ನು ಸುಲ್ತಾನುಲ್ ಉಲಮಾ ಉಸ್ತಾದ್ ಕರೆದಿದ್ದರು. ಬೇರೂರು ಉಸ್ತಾದ್, ಖಲೀಲ್ ಉಸ್ತಾದ್, ತಂಗಳು ಉಸ್ತಾದ್ರಂತಹ ಎಲ್ಲ ವಿದ್ವಾಂಸರಿದ್ದರು. ಆ ಸಮಯದಲ್ಲಿ ಎಲ್ಲರೂ ಕೂಡ ಹೇಳಿದ್ದು ಒಂದೇ ಆಗಿದೆ. ಎಲ್ಲರೂ ಕೂಡ ಪ್ರತಿಯೊಂದು ಯೂನಿಟ್ಗಳಿಂದ, ಎಸ್ ಎಸ್ ಎಫ್ ನಿಂದ, ಎಸ್ ವೈ ಎಸ್ ನಿಂದ, ಮುಸ್ಲಿಂ ಜಮಾಅತಿನಿಂದ ಬಸ್ಸುಗಳು, ವಾಹನಗಳು ಬರಬೇಕು. ಡಿಸೆಂಬರ್ ಮೂವತ್ತಕ್ಕೆ ಕಾಸರಗೋಡನ್ನು ನಮಗೆ ತುಂಬಬೇಕು. ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಬರೆಯಲಿಕ್ಕಿರುವ ಸಮಸ್ತದ ಐತಿಹಾಸಿಕವಾದ ಸಮ್ಮೇಳನ. ಕಾರಣ, ಆ ಪವಿತ್ರವಾದ ಸಮಸ್ತದ ಆದರ್ಶಕ್ಕೆ ಕಳಂಕವನ್ನು ತರುವ ಪ್ರಸಂಗಗಳು ಕೆಲವೊಂದು ಸಂದರ್ಭಗಳಲ್ಲಿ ಬಂದಾಗಲೂ ಕೂಡ ಕಳಂಕ ಬರುವಂತಹ ಒಂದೇ ಒಂದು ಸಂದರ್ಭಗಳಿಗೆ ಯಾವುದೇ ಅವಕಾಶವನ್ನು ನೀಡದೆ ಸಮರ್ಥವಾಗಿ ಜೋಪಾನವಾಗಿ ನೂರು ವರ್ಷಗಳ ಹಿಂದಿನ ಆದರ್ಶವನ್ನು ಇಂದಿನ ತನಕ ಕಾಪಾಡಿಕೊಂಡು ಬಂದು ಈ ನಾಡಿನ ಲಕ್ಷಾಂತರ ಸುನ್ನಿಗಳ ಕೈಯಲ್ಲಿ ಕೊಡುವಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿದ್ದು ಮಾತ್ರವಲ್ಲ, ಕೇರಳ ಸುನ್ನಿ ಜಮೀಯത്തുಲ್ ಉಲಮಾದ ಆದರ್ಶವನ್ನು ಈ ದೇಶದ ಈ ದೇಶದ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗಿರುವ ಭಾರತೀಯರಾದ ಪ್ರತಿಯೊಂದು ಮನುಷ್ಯನಿಗೆ ತಲುಪಿಸುವಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿ ಗಲ್ಫ್ ಕಂಟ್ರಿಗಳಲ್ಲಿ, ವಿದೇಶ ರಾಷ್ಟ್ರಗಳಲ್ಲಿರುವ ಮನುಷ್ಯರಿಗೂ ಕೂಡ ಇದರ ಆದರ್ಶವನ್ನು, ಇದರ ಆ ನೈಜತೆಯನ್ನು ಅತ್ಯಂತ ಸಮರ್ಥವಾಗಿ ತಲುಪಿಸಿದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಉಸ್ತಾದರ ನೇತೃತ್ವದಲ್ಲಾಗಿದೆ ಈ ಘೋಷಣೆ ಎಂಬುದು ನಮಗೆಲ್ಲರಿಗೂ ಕೂಡ ದೊಡ್ಡ ಸಂತೋಷದ ವಿಚಾರವಾಗಿದೆ.